ನ್ಯಾಯಾಲಯದಿಂದ ಆದೇಶ ಆಗಿದೆ. ಆ ಒಂದು ಆದೇಶದ ಹಿನ್ನೆಲೆಯಲ್ಲಿ ತುರ್ತಾಗಿ ನಿರ್ಮಲಾ ಸೀತಾರಾಮನ್ ಅವರು ಅವರ ಒಂದು ಕೇಂದ್ರದ ಸಚಿವ ಸ್ಥಾನಕ್ಕೆ ಕೂಡಲೇ ರಾಜೀನಾಮೆ ನೀಡಬೇಕು ಅಂತೇಳಿ ನಾವು ನಮ್ಮ ಕಡೆಯಿಂದ ಅವ್ರನ್ನ ಆಗ್ರಹ ಮಾಡ್ತಾ ಇದ್ದೀವಿ. ಇವತ್ತು ನಾವೆಲ್ಲ ನೋಡ್ದಂಗೆ ಏನು 2018ನೇ ಇಸ್ವಿಯಿಂದ ಪ್ರಾರಂಭ ಆದಂಥ ಈ ಅನೈತಿಕವಾದಂಥ ಎಲೆಕ್ಟ್ರಲ್ ಬಾಂಡ್ಸಿನ ಒಂದು ವ್ಯವಸ್ಥೆನ ಏನು ಬಿಜೆಪಿಯ ಸರ್ಕಾರ ಏನಿವತ್ತು ಕಾನೂನಾಗಿ ಇವತ್ತು ತಂದಿದೆ, ಕರಪ್ಷನ್ ಮತ್ತೆ ಭ್ರಷ್ಟಾಚಾರ ಏನಿದೆ, ಕರಪ್ಷನ್ ಮತ್ತೆ ಭ್ರಷ್ಟಾಚಾರನ ವ್ಯವಸ್ಥಿತವಾಗಿ ಕಾನೂನಿನ ಅಡಿಯಲ್ಲಿ ಮಾಡುವ ವ್ಯವಸ್ಥೆನ ಮಾಡಿಕೊಟ್ಟಿರ್ತಕ್ಕಂಥದ್ದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಛೀಮಾರಿ ಹಾಕಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡಿದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಕೆಲವೊಂದು ಅಂಕಿಅಂಶಗಳನ್ನ ನಾವು ಈ ಒಂದು ಸಂದರ್ಭದಲ್ಲಿ ಮಾತಾಡಬೇಕು ಅಂತಂದ್ರೆ, ಏನು 2019ನೇ ಇಸ್ವಿಯಿಂದ ಈ ಎಲೆಕ್ಟ್ರಲ್ ಬಾಂಡ್ಸ್ ಅಂತ ಪ್ರಾರಂಭ ಆಗಿದೆ. ಈ ಒಂದು ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ 2019ನೇ ಇಸ್ವಿಯಿಂದ 12,000 ಕೋಟಿಯಷ್ಟು ಎಲೆಕ್ಟ್ರಲ್ ಬಾಂಡ್ಗಳನ್ನ ಇವತ್ತು ಇವರು ಪಡ್ಕೊಂಡಿದ್ದಾರೆ. ಆ ಒಂದು ಎಲೆಕ್ಟ್ರಲ್ ಬಾಂಡ್ಸ್ ಅಲ್ಲಿ ಸುಮಾರೊಂದು 6,500 ಕೋಟಿಯಷ್ಟು ಎಲೆಕ್ಟ್ರಲ್ ಬಾಂಡ್ಸ್ ಇವತ್ತು ಬಿಜೆಪಿ ಪಕ್ಷಕ್ಕೆ, ಬಿಜೆಪಿಯ ಪಕ್ಷದ ಆದಾಯಕ್ಕೆ ಸಂಗ್ರಹ ಆಗಿದೆ.